ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ಕರ್ಮಾತೀತರಾಗಿ ಹೋಗಬೇಕು. ಆದ್ದರಿಂದ ಒಳಗಡೆ ಯಾವುದೇ ಕೊರತೆಗಳಿರಬಾರದು. ತಮ್ಮನ್ನು ಪರಿಶೀಲನೆ ಮಾಡಿಕೊಂಡು ಕೊರತೆಗಳನ್ನು ತೆಗೆಯುತ್ತಾ ಹೋಗಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವ ಸ್ಥಿತಿಯನ್ನು ಮಾಡಿಕೊಳ್ಳಲು ಶ್ರಮವಾಗುತ್ತದೆ, ಅದಕ್ಕಾಗಿ ಪುರುಷಾರ್ಥವೇನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಈ ಕಣ್ಣಿನಿಂದ ನೋಡುವ ಯಾವುದೇ ವಸ್ತುವು ನಿಮ್ಮ ಮುಂದೆ ಬಾರದೇ ಇರಲಿ. ನೋಡುತ್ತಿದ್ದರೂ ನೋಡಬಾರದು. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿಯಾಗಿರಿ. ಈ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಲು ಸಮಯ ಹಿಡಿಸುತ್ತದೆ. ಬುದ್ಧಿಯಲ್ಲಿ ತಂದೆ ಹಾಗೂ ಮನೆಯ ವಿನಃ ಯಾವುದೇ ವಸ್ತು ನೆನಪಿಗೆ ಬರಬಾರದು. ಅದಕ್ಕಾಗಿ ಅಂತರ್ಮುಖಿಯಾಗಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ತಮ್ಮ ದಿನಚರಿಯನ್ನು ಇಡಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಇದು ತಿಳಿದಿದೆ. ನಾವು ನಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದರಲ್ಲಿ ರಾಜರೂ ಇರುತ್ತಾರೆಂದಾಗ ಪ್ರಜೆಗಳೂ ಇರುತ್ತಾರೆ. ಪುರುಷಾರ್ಥವಂತೂ ಎಲ್ಲರೂ ಮಾಡಬೇಕಾಗಿದೆ. ಯಾರು ಹೆಚ್ಚು ಪುರುಷಾರ್ಥ ಮಾಡುತ್ತಾರೆಯೋ ಅವರು ಹೆಚ್ಚು ಬಹುಮಾನ ಪಡೆಯುತ್ತಾರೆ. ಇದಂತೂ ಸರ್ವಸಾಮಾನ್ಯವಾದ ಕಾಯ್ದೆಯಾಗಿದೆ. ಇದು ಹೊಸ ಮಾತೇನಲ್ಲ. ಇದಕ್ಕೆ ದೈವಿ ಹೂದೋಟ ಎಂದು ಹೇಳಿ ಅಥವಾ ರಾಜಧಾನಿ ಎಂದಾದರೂ ಹೇಳಿ. ಈಗ ಇದು ಕಲಿಯುಗಿ ತೋಟ ಅಥವಾ ಮುಳ್ಳುಗಳ ಕಾಡು. ಅದರಲ್ಲಿಯೂ ಕೆಲವು ಬಹಳ ಫಲವನ್ನು ಕೊಡುವ ವೃಕ್ಷಗಳಿರುತ್ತವೆ, ಕೆಲವು ಕಡಿಮೆ ಫಲ ಕೊಡುವ ವೃಕ್ಷಗಳಿರ್ತವೆ, ಕೆಲವು ಕಡಿಮೆ ರಸವುಳ್ಳ ಮಾವಿನ ಹಣ್ಣುಗಳಿರ್ತವೆ. ಹಾಗೆ ಮಕ್ಕಳಲ್ಲಿಯೂ ನಂಬರ್ವಾರ್ ಪುರುಷಾರ್ಥ ಅನುಸಾರ ಇರುತ್ತಾರೆ. ಕೆಲವು ಒಳ್ಳೆಯ ಫಲವನ್ನು ಕೊಡುತ್ತದೆ, ಕೆಲವು ಹಗುರ ಹಿಂದಿನಂತೆ ಫಲವನ್ನು ಕೊಡುತ್ತವೆ. ಇದು ಫಲ ಕೊಡುವ ತೋಟವಾಗಿದೆ. ಈ ದೈವಿ ವೃಕ್ಷದ ಸ್ಥಾಪನೆಯಾಗುತ್ತಿದೆ ಅಥವಾ ಕಲ್ಪವೃಕ್ಷದ ಹಿಂದಿನಂತೆ ಹೂದೋಟದ ಸ್ಥಾಪನೆಯಾಗುತ್ತಿದೆ. ನಿಧಾನ ನಿಧಾನವಾಗಿ ನಂಬರ್ವಾರ್ ಪುರುಷಾರ್ಥದನುಸಾರ ಮಧುರ ಸುವಾಸನೆ ಭರಿತವುಳ್ಳವರು ಆಗುತ್ತಿದ್ದಾರೆ. ಇಲ್ಲಿ ಭಿನ್ನತೆ ಇದೆ ಅಲ್ಲವೇ? ತಂದೆಯ ಮುಖವನ್ನು ನೋಡಲು ತಂದೆಗೆ ಬಳಿಗೆ ಬರುತ್ತಾರೆ. ತಂದೆಯು ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆಂದು ಅವಶ್ಯವಾಗಿ ತಿಳಿದುಕೊಂಡಿದ್ದಾರೆ. ಇದು ಅಗತ್ಯವಾಗಿ ಮಕ್ಕಳಿಗೆ ನಿಶ್ಚಯ ಇದೆ. ಬೇಹದ್ದಿನ ತಂದೆಯು ನಮ್ಮನ್ನು ಬೇಹದ್ದಿನ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಮಾಲೀಕರಾಗೋದ್ರಲ್ಲಿ ಬಹಳ ಖುಷಿಯಾಗುತ್ತದೆ. ಹದ್ದಿನ ಮಾಲೀಕತನದಲ್ಲಿ ದುಃಖವಿದೆ. ಭಾರತವಾಸಿಗ ಭಾರತವಾಸಿಗಳಿಗಾಗಿ ಈ ಆಟವೇ ಸುಖ ದುಃಖದಿಂದ ಮಾಡಲ್ಪಟ್ಟಿದೆ. ತಂದೆಯು ಮಕ್ಕಳಿಗೆ ಮೊದಲು ತಮ್ಮ ಮನೆಯನ್ನು ಸಂಭಾಲನೆ ಮಾಡಿ ಎಂದು ಹೇಳುತ್ತಾರೆ. ಮನೆಯ ಮೇಲೆ ಮಾಲೀಕನ ದೃಷ್ಟಿ ಇರುತ್ತದೆ. ತಂದೆಯು ಕುಳಿತು ಒಂದೊಂದು ಮಗುವನ್ನು ನೋಡುತ್ತಾರೆ. ಎಂತಹ ಗುಣವಿದೆ, ಎಂತಹ ಅವಗುಣವಿದೆ, ಮಕ್ಕಳು ಸಹ ಸ್ವಯಂ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಕೊರತೆಗಳನ್ನು ನೀವೇ ಬರೆದು ತನ್ನಿ ಅಂದಾಗ ಬರೆಯಬಹುದು. ನಾವು ನಮ್ಮಲ್ಲಿರುವ ಅವಗುಣಗಳನ್ನು ತಿಳಿದುಕೊಳ್ಳುತ್ತೇವೆ. ಒಂದಲ್ಲ ಒಂದು ಕೊರತೆಯು ಅಗತ್ಯವಾಗಿ ಇದೆ. ಇನ್ನು ಸಂಪೂರ್ಣರಂತೂ ಯಾರೂ ಆಗಿಲ್ಲ. ಅವಶ್ಯವಾಗಿ ಆಗಬೇಕು. ಕಲ್ಪಕಲ್ಪವೂ ಆಗಿದ್ದೇವೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಈ ಸಮಯದಲ್ಲಿ ಕೊರತೆ ಇದೆ, ಅದನ್ನು ತಿಳಿಸುವುದರಿಂದ ತಂದೆಯು ಅದರ ಬಗ್ಗೆ ತಿಳುವಳಿಕೆ ಕೊಡುತ್ತಾರೆ. ಈ ಸಮಯದಲ್ಲಿ ಬಹಳ ಕೊರತೆಗಳಿವೆ. ಮುಖ್ಯ ಕೊರತೆಗಳಿಗೆ ದೇಹಾಭಿಮಾನವೇ ಕಾರಣವಾಗಿದೆ. ಅದೇ ನಂತರ ಬಹಳ ಕಷ್ಟಕ್ಕೆ ಬೀಳಿಸುತ್ತದೆ. ಸ್ಥಿತಿಯು ಮುಂದುವರೆಯಲು ಬಿಡುವುದಿಲ್ಲ. ಆದ್ದರಿಂದ ಈಗ ಸಂಪೂರ್ಣ ಪುರುಷಾರ್ಥ ಮಾಡಬೇಕು. ಈ ಶರೀರವನ್ನು ಈಗ ಬಿಟ್ಟು ಹೋಗಬೇಕಾಗಿದೆ. ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿ ಹೋಗಬೇಕಾಗಿದೆ. ಕರ್ಮಾತೀತ ಸ್ಥಿತಿಯಲ್ಲಿ ಹೋಗೋದರ ಅರ್ಥವನ್ನು ತಂದೆಯು ತಿಳಿಸಿಕೊಡ್ತಾರೆ. ಕರ್ಮಾತೀತರಾಗಿ ಹೋಗಬೇಕೆಂದರೆ ಯಾವುದೇ ಕೊರತೆ ಇರಬಾರದು. ಏಕೆಂದರೆ ನೀವು ವಜ್ರರಾಗುತ್ತಿರಲ್ಲವೇ? ನಮ್ಮಲ್ಲಿ ಏನೇನು ಕೊರತೆ ಇದೆ ಇದನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡಿದ್ದೀರಿ. ಏಕೆಂದರೆ ನೀವು ಚೈತನ್ಯವಾಗಿದ್ದೀರಿ. ನೀವು ಈ ಕೊರತೆಗಳನ್ನು ತೆಗೆದುಹಾಕಬಹುದು. ನೀವು ಕವಡೆಯಿಂದ ವಜ್ರದಂತೆ ಆಗುತ್ತೀರಿ. ನೀವು ತಮ್ಮನ್ನು ಬಹಳ ಚೆನ್ನಾಗಿ ತಿಳಿದಿದ್ದೀರಿ. ಸರ್ಜನ್ ಸಹ ನಿಮ್ಮಲ್ಲಿ ಯಾವ ಕೊರತೆ ಇದೆ ಎಂದು ಕೇಳುತ್ತಾರೆ. ಯಾವುದು ನಿಮ್ಮನ್ನು ಮುಂದುವರಿಯುವಂತೆ ಮಾಡುತ್ತಿದೆ? ಕಲೆರಹಿತರಾಗಿ ಕೊನೆಯಲ್ಲಿ ಆಗಬೇಕು. ಈಗ ಇವೆಲ್ಲವನ್ನು ತೆಗೆಯುತ್ತಾ ಹೋಗಬೇಕು. ಒಂದು ವೇಳೆ ಬಲಹೀನತೆಗಳನ್ನು ತೆಗೆಯದೇ ಹೋದರೆ ವಜ್ರದ ಬೆಲೆಯೂ ಸಹ ಕಡಿಮೆಯಾಗಿ ಬಿಡುತ್ತದೆ. ಇವರೂ ಸಹ ಪಕ್ಕಾ ವಜ್ರದ ವ್ಯಾಪಾರಿಯಾಗಿದ್ದಾರಲ್ಲವೇ? ಇಡೀ ಆಯುಸ್ಸು ಈ ಕಣ್ಣಿನಿಂದ ವಜ್ರಗಳನ್ನು ನೋಡಿದ್ದಾರೆ. ಇಷ್ಟೊಂದು ವಜ್ರಗಳನ್ನು ಪರೀಕ್ಷಿಸುವ ಆಸಕ್ತಿಯುಳ್ಳ ವಜ್ರದ ವ್ಯಾಪಾರಿಗಳು ಯಾರೂ ಇರಲಾರರು. ನೀವು ಸಹ ವಜ್ರವಾಗುತ್ತಿದ್ದೀರಿ. ಒಂದಲ್ಲ ಒಂದು ಕೊರತೆಗಳು ಅವ ಅಗತ್ಯವಾಗಿ ಇದೆ ಎಂದು ತಿಳಿದಿದ್ದೀರಿ. ಸಂಪೂರ್ಣರಂತೂ ಇನ್ನೂ ಆಗಿಲ್ಲ.
ಚೈತನ್ಯವಾಗಿರುವ ಕಾರಣ ನೀವು ಪುರುಷಾರ್ಥದಿಂದ ಬಲಹೀನತೆಯನ್ನು ತೆಗೆಯಬಹುದು. ಅವಶ್ಯವಾಗಿ ವಜ್ರದಂತೆ ಆಗಬೇಕಾಗಿದೆ. ಯಾವಾಗ ಪೂರ್ಣ ಪುರುಷಾರ್ಥ ಮಾಡುತ್ತೀರಿ ಆಗ ವಜ್ರ ಸಮಾನ ಆಗುತ್ತೀರಿ. ತಂದೆಯು ತಿಳಿಸುತ್ತಾರೆ, ಈ ಶರೀರವನ್ನು ಬಿಡುವ ಸಮಯದ ಅಂತ್ಯದಲ್ಲಿ ಯಾರೂ ನೆನಪು ಬಾರದಂತಹ ಪಕ್ಕಾ ಸ್ಥಿತಿಯನ್ನು ಮಾಡಿಕೊಳ್ಳಬೇಕು. ಇದಂತೂ ಸ್ಪಷ್ಟವಾಗಿದೆ. ಮಿತ್ರ ಸಂಬಂಧಿ ಮೊದಲಾದವರನ್ನು ಮರೆಯಬೇಕು. ಒಬ್ಬ ತಂದೆಯೊಂದಿಗೆ ಸಂಬಂಧವನ್ನಿಟ್ಟುಕೊಳ್ಳಬೇಕು. ಈಗ ನೀವು ವಜ್ರ ಸಮಾನ ಆಗುತ್ತಿದ್ದೀರಿ. ಇದು ವಜ್ರದ ಅಂಗಡಿಯೂ ಆಗಿದೆ. ನೀವು ಪ್ರತಿಯೊಬ್ಬರೂ ವಜ್ರದ ವ್ಯಾಪಾರಿಗಳಾಗಿದ್ದೀರಿ. ಈ ಮಾತುಗಳನ್ನು ನೀವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನಾವು ಪುರುಷಾರ್ಥದ ಅನುಸಾರ ವಿಶ್ವದ ಮಾಲೀಕರಾಗುತ್ತಿದ್ದೇವೆಂದು ತಿಳಿದುಕೊಂಡಿದ್ದೀರಿ. ಯಾರಿಗೆ ಶ್ರೇಷ್ಠ ಪದವಿಯು ಸಿಕ್ಕಿದೆಯೋ ಅವರು ಅವಶ್ಯವಾಗಿ ಪುರುಷಾರ್ಥ ಮಾಡುತ್ತಾರೆ. ಅವರು ನಿಮ್ಮಲ್ಲೇ ಯಾರಾದರೂ ಇರಬೇಕಲ್ಲವೇ? ನೀವು ಮಕ್ಕಳೇ ಇಷ್ಟೊಂದು ಪುರುಷಾರ್ಥ ಮಾಡಬೇಕು. ಆದ್ದರಿಂದ ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಹೂಗಳನ್ನು ಇನ್ನೂ ಇದು ಎಷ್ಟು ಸುಗಂಧರಿತ ಹೂ, ಇದರಲ್ಲಿ ಏನು ಕಡಿಮೆ ಇದೆ ಎಂದು ನೋಡಲಾಗುತ್ತದೆ. ಏಕೆಂದರೆ ನೀವು ಚೈತನ್ಯವಾಗಿದ್ದೀರಿ. ತಂದೆಯಿಂದ ಬುದ್ಧಿಯೋಗವನ್ನು ತೆಗೆದು ಅಲ್ದಾಡಿಸುವಂತಹ ಬಲಹೀನತೆಗಳು ನಮ್ಮಲ್ಲಿ ಏನೇನಿವೆ ಎಂದು ಚೈತನ್ಯ ವಜ್ರಗಳು ತಿಳಿದುಕೊಳ್ಳಬಹುದಲ್ಲವೇ? ಬಾಬಾ ತಿಳಿಸ್ಕೊಡ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರೂ ನೆನಪಿಗೆ ಬರಬಾರ್ದು. ಗೃಹಸ್ಥದಲ್ಲಿರುತ್ತಾ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇವರಿಗಾಗಿ ಬಟ್ಟಿಯಾಗಬೇಕಿತ್ತು. ಯಾರು ಸೇವೆಗಾಗಿ ಹೊರಟು ಬಂದರು, ಯಾರು ಹಳೆಯ ಮಕ್ಕಳು ಬಹಳ ಚೆನ್ನಾಗಿ ಸೇವೆ ಮಾಡುತ್ತಿದ್ದಾರೆಯೋ ಅವರನ್ನು ನೋಡುತ್ತಾರೆ. ಸ್ವಲ್ಪ ಹೊಸಬರೊಂದಿಗೆ ಸೇರುತ್ತಾ ಹೋಗುತ್ತಾರೆ. ಹಳೆಯ ಮಕ್ಕಳಿಗೆ ಭಟ್ಟಿಯಾಗಬೇಕಿತ್ತು. ಭಲೆ ಹಳೆಯ ಮಕ್ಕಳಲ್ಲಿ ಬಲಹೀನತೆಗಳಿವೆ. ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ತಿಳಿದುಕೊಳ್ಳುತ್ತೀರಿ. ತಂದೆಯು ಯಾವ ಸ್ಥಿತಿಯನ್ನು ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ, ಅದು ಇನ್ನೂ ಆಗಿಲ್ಲ. ಗುರು ಉದ್ದೇಶವಂತೂ ತಂದೆಯು ತಿಳಿಸುತ್ತಾರೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ದೇಹಾಭಿಮಾನವೇ ಕೊಳಕಾಗಿದೆ. ಆದ್ದರಿಂದ ದೇಹದ ಕಡೆ ಬುದ್ಧಿಯು ಹೊರಟು ಹೋಗುತ್ತದೆ. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿಯಾಗಬೇಕು. ಈ ಕಣ್ಣುಗಳಿಂದ ನೋಡುವಂತಹ ವಸ್ತು ಮುಂದೆ ಸಮ್ಮುಖದಲ್ಲಿ ಬಾರದಂತೆ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಬೇಕು. ನಮ್ಮ ಬುದ್ಧಿಯಲ್ಲಿ ತಂದೆ ಹಾಗೂ ಶಾಂತಿಧಾಮದ ವಿನಃ ಯಾವುದೇ ವಸ್ತು ಬರಬಾರದು. ಏನನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತಿಲ್ಲ. ಮೊಟ್ಟ ಮೊದಲು ನಾವು ಹೊಸ ಸಂಬಂಧದಲ್ಲಿ ಬರುತ್ತೇವೆ. ಈಗ ಹಳೆಯ ಸಂಬಂಧವಿದೆ. ಹಳೆಯ ಸಂಬಂಧವು ಸ್ವಲ್ಪವೂ ನೆನಪಿಗೆ ಬರಬಾರದು. ಅಂತ್ಯಕಾಲ ಎಂದು ಗಾಯನವಿದೆ. ಅಂದಾಗ ಇದು ಈ ಸಮಯದ ಮಾತಾಗಿದೆ. ಇದನ್ನು ಈ ಹಾಡನ್ನು ಕಲಿಯುಗಿ ಮನುಷ್ಯರು ಮಾಡಿದ್ದಾರೆ. ಆದರೆ ಅವರು ಏನನ್ನೂ ತಿಳಿದುಕೊಂಡಿಲ್ಲ. ಮುಖ್ಯ ಮಾತನ್ನು ತಂದೆ ತಿಳಿಸುತ್ತಾರೆ. ಒಬ್ಬ ತಂದೆ ವಿನಃ ಬೇರೆ ಏನೂ ನೆನಪಿಗೆ ಬರಬಾರದು.
ಒಬ್ಬ ತಂದೆಯ ನೆನಪಿನಿಂದ ಪಾಪವು ನಾಶವಾಗುತ್ತದೆ ಹಾಗೂ ಪವಿತ್ರ ವಜ್ರಗಳಾಗುತ್ತೀರಿ. ಕೆಲವು ಕಲ್ಲುಗಳು ಬೆಲೆ ಉಳ್ಳದಾಗಿರ್ತವೆ, ಮಾಣಿಕ್ಯವು ಬೆಲೆ ಉಳ್ಳದ್ದಾಗಿದೆ. ತಂದೆಯು ತನಗಿಂತಲೂ ಬೆಲೆ ಬೆಲೆ ಉಳ್ಳುವಂತಹ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು. ತಂದೆಯು ತಿಳಿಸುತ್ತಾರೆ, ಅಂತರ್ಮುಖಿಯಾಗಿ ತಮ್ಮನ್ನು ತಮ್ಮಲ್ಲಿ ಯಾವ ದೋಷವಿದೆ ಎಂದು ನೋಡಿಕೊಳ್ಳಿ. ಎಲ್ಲಿಯವರೆಗೆ ದೇಹಾಭಿಮಾನವಿದೆ? ಪುರುಷಾರ್ಥಕ್ಕಾಗಿ ತಂದೆಯು ಭಿನ್ನ ಭಿನ್ನ ಯುಕ್ತಿಗಳನ್ನು ತಿಳಿಸುತ್ತಾರೆ. ಎಷ್ಟು ಸಾಧ್ಯವಷ್ಟು ತಂದೆ ನೆನಪಿರಲಿ. ಒಂದು ವೇಳೆ ಎಷ್ಟೇ ಪ್ರಿಯರಾಗಿರಬಹುದು, ಸುಂದರವಾಗಿರುವ ಮಕ್ಕಳು ಬಹಳ ಪ್ರಿಯರಾಗಿರ್ತಾರೆ. ಆದರೂ ಸಹ ಯಾರ ನೆನಪೂ ಬರಬಾರದು. ಇಲ್ಲಿನ ಯಾವುದೇ ವಸ್ತುಗಳು ನೆನಪಿಗೆ ಬರಬಾರದು. ಕೆಲವು ಮಕ್ಕಳಲ್ಲಿ ಬಹಳ ಮೋಹವಿರುತ್ತದೆ. ತಂದೆಯು ತಿಳಿಸುತ್ತಾರೆ, ಎಲ್ಲರಿಂದ ಮೋಹವನ್ನು ಅಳಿಸಿ ಒಬ್ಬರ ನೆನಪಿಟ್ಟುಕೊಳ್ಳಿ. ಒಬ್ಬ ಪ್ರೀತಿಯ ತಂದೆಯ ಜೊತೆ ಯೋಗವಿಡಬೇಕು. ಅವರಿಂದ ಎಲ್ಲವೂ ಸಹ ಪ್ರಿಯ ಪ್ರಾಪ್ತಿಯಾಗುತ್ತದೆ. ಯೋಗದಿಂದ ನೀವು ಪ್ರಿಯರಾಗುತ್ತೀರಿ. ಆತ್ಮವೇ ಪ್ರಿಯವಾಗುತ್ತದೆ. ತಂದೆಯ ಪ್ರೀತಿಯ ಹಾಗೂ ಪವಿತ್ರವಾಗಿದ್ದಾರಲ್ಲವೇ? ಆತ್ಮನನ್ನು ಪ್ರಿಯ ಪವಿತ್ರ ಮಾಡುವ ಸಲುವಾಗಿ ತಿಳಿಸುತ್ತಾರೆ, ಮಕ್ಕಳೇ, ನೀವು ಎಷ್ಟು ನನ್ನನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಬಹಳ ಪ್ರಿಯರಾಗುತ್ತೀರಿ. ಇಷ್ಟೊಂದು ಪ್ರಿಯರಾಗುತ್ತೀರಿ. ಅದರಿಂದ ನೀವು ದೇವಿ ದೇವತೆಗಳಿಗೆ ಇದುವರೆಗೂ ಸಹ ಪೂಜೆ ನಡೆಯುತ್ತಿದೆ. ಬಹಳ ಪ್ರಿಯರಾಗುತ್ತೀರಲ್ಲವೇ? ಅರ್ಧ ಕಲ್ಪ ನೀವು ರಾಜ್ಯಭಾರ ಮಾಡುತ್ತೀರಿ. ಅರ್ಧ ಕಲ್ಪ ನೀವೇ ಪೂಜೆಗೆ ಯೋಗ್ಯರಾಗುತ್ತೀರಿ. ನೀವೇ ಸ್ವಯಂ ಪೂಜಾರಿಗಳಾಗಿ ನಿಮ್ಮ ಚಿತ್ರಕ್ಕೆ ಪೂಜೆ ಮಾಡುತ್ತೀರಿ. ನೀವು ಎಲ್ಲರಿಗಿಂತಲೂ ಪ್ರಿಯರಾಗೋರಾಗಿದ್ದೀರಿ. ಆದರೆ ಯಾವಾಗ ಪ್ರೀತಿಯ ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ಪ್ರಿಯರಾಗುತ್ತೀರಿ. ಒಬ್ಬ ತಂದೆಯ ವಿನಃ ಬೇರೆ ಯಾರೂ ನೆನಪಿಗೆ ಬರಬಾರದು. ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು. ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡುತ್ತೇವೆ. ತಂದೆಯ ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬರಬೇಕು. ಹೇ ತಂದೆಯೇ, ನನಗೆ ನಿಮ್ಮ ವಿನಃ ಬೇರೆ ಯಾರೂ ಇಲ್ಲ. ಅನ್ಯರ್ಯಾರೂ ನೆನಪಿಗೆ ಬರಬಾರ್ದು. ಮಾಯೆಯ ಬಿರುಗಾಳಿಯೂ ಬರಬಾರ್ದು. ಆದರೆ ಬಹಳ ಬರುತ್ತದೆ. ನಮ್ಮ ಮೇಲೆ ನಾವೇ ಬಹಳ ಗಮನ ಇಟ್ಟುಕೊಳ್ಳಬೇಕು. ನಮ್ಮ ಪ್ರೀತಿ ಒಬ್ಬ ತಂದೆಯ ವಿನಃ ಬೇರೆ ಕಡೆ ಹೋಗೋದಿಲ್ಲವೇ? ಎಷ್ಟೇ ಪ್ರೀತಿಯ ವಸ್ತುವಾಗಿರಬಹುದು, ಆದರೂ ಸಹ ಒಬ್ಬ ತಂದೆಯ ನೆನಪೇ ಬರಬೇಕು. ನೀವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಿ. ಪ್ರಿಯತಮೆಯರು ಒಮ್ಮೆ ಪರಸ್ಪರ ನೋಡಿದರೆ ಸಾಕು, ವಿವಾಹವು ಆಗದಿದ್ದರೂ ಬುದ್ಧಿಯಲ್ಲಿ ಅವರದೇ ನೆನಪಿರುತ್ತದೆ. ಈಗ ನೀವು ತಿಳಿದಿದ್ದೀರಿ, ನಾವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರೇಮಿಕೆಯರಾಗಿದ್ದೇವೆ. ಆ ಪ್ರಿಯತಮನನ್ನು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡುತ್ತಾ ಬಂದಿದ್ದೀರಿ. ಇಲ್ಲಿಯೂ ಸಹ ನೀವು ಸಮ್ಮುಖದಲ್ಲಿರುವಾಗ ಬಹಳ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ನನ್ನ ನೆನಪು ಮಾಡುತ್ತಿದ್ದರೆ ನಿಮ್ಮ ಹಡಗು ಪಾರಾಗುತ್ತದೆ. ಇದರಲ್ಲಿ ಸಂಶಯದ ಮಾತಿಲ್ಲ.
ಭಗವಂತನ ಜೊತೆ ಮಿಲನ ಮಾಡಲು ಎಲ್ಲರೂ ಭಕ್ತಿ ಮಾಡುತ್ತಾರೆ. ಇಲ್ಲಿ ಕೆಲವು ಮಕ್ಕಳು ಬಹಳ ಸೇವೆಯಲ್ಲಿ ವ್ಯಸ್ತರಾಗಿರುತ್ತಾರೆ. ಸೇವೆಗಾಗಿಯೇ ಸಂಪೂರ್ಣ ಚಟಪಟಿಸುತ್ತಾರೆ, ತುಂಬಾ ಪರಿಶ್ರಮ ಪಡುತ್ತಾರೆ. ಇದನ್ನು ನೀವು ಮಾತ್ರ ತಿಳಿದಿದ್ದೀರಿ. ಗಣ್ಯ ವ್ಯಕ್ತಿಗಳು ಅಷ್ಟೊಂದು ತಿಳಿದುಕೊಳ್ಳು ಕೊಳ್ಳುವುದಿಲ್ಲ. ಆದರೆ ನೀವು ಶ್ರಮ ಪಡುವುದು ವ್ಯರ್ಥವಾಗುವುದಿಲ್ಲ. ಕೆಲವರು ತಿಳಿದುಕೊಂಡು ಯೋಗ್ಯರಾಗುತ್ತಾರೆ, ನಂತರ ತಂದೆಯ ಮುಂದೆ ಬರುತ್ತಾರೆ. ನೀವು ತಿಳಿದುಕೊಳ್ಳಬಲ್ಲಿರಿ ಅವರು ಯೋಗ್ಯರಾಗಿದ್ದಾರೆಯೇ ಅಥವಾ ಇಲ್ಲವೇ. ನೀವು ಮಕ್ಕಳೊಂದಿಗೆ ತಂದೆಯ ದೃಷ್ಟಿಯ ಮಿಲನವಾಗುತ್ತದೆ. ಶೃಂಗಾರ ಮಾಡುವವರು ನೀವು ಮಕ್ಕಳೇ ಆಗಿದ್ದೀರಿ. ಇಲ್ಲಿಗೆ ಬಂದವರಿಗೆಲ್ಲ ನೀವು ಮಕ್ಕಳು ಶೃಂಗರಿಸುತ್ತಿದ್ದೀರಿ. ತಂದೆಯು ನಿಮಗೆ ಶೃಂಗರಿಸಿದ್ದಾರೆ. ನೀವು ಅನ್ಯರಿಗೆ ಶೃಂಗಾರ ಮಾಡಿ ಕರೆದುಕೊಂಡು ಬರುತ್ತೀರಿ. ತಂದೆಯು ಮಕ್ಕಳಿಗೆ ಅವಕಾಶ ಕೊಡುತ್ತಾರೆ. ಹೇಗೆ ನಿಮಗೆ ಶೃಂಗಾರ ಮಾಡಿದ್ದಾರೆ ಅನ್ಯರಿಗೂ ಮಾಡಿಸುತ್ತಾರೆ. ತಮಗಿಂತಲೂ ಅನ್ಯರಿಗೆ ಬಹಳ ಚೆನ್ನಾಗಿ ಶೃಂಗಾರ ಮಾಡಿಸಬಹುದು. ಎಲ್ಲರಿಗೂ ತಮ್ಮ ತಮ್ಮ ಅದೃಷ್ಟವಿದೆಯಲ್ಲವೇ? ಕೆಲವರು ತಿಳಿಸುವವರಿಗಿಂತಲೂ ಮುಂದೆ ಹೊರಟು ಹೋಗುತ್ತಾರೆ. ನಾವು ಇವರಿಗಿಂತ ಚೆನ್ನಾಗಿ ತಿಳಿಸುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ತಿಳಿಸುವ ನಶೆ ಏರಿದಾಗ ಸೇವೆಯಲ್ಲಿ ತೊಡಗುತ್ತಾರೆ. ಅವರು ಬಾಪ್ದಾದರ ಮನಸ್ಸನ್ನೇ ಇರುತ್ತಾರೆ. ಬಹಳಷ್ಟು ಹೊಸ ಹೊಸ ಮಕ್ಕಳು ಹ ಹಳಬರಿಗಿಂತ ಮುಂದಿದ್ದಾರೆ. ಮುಳ್ಳುಗಳಿಂದ ಒಳ್ಳೆಯ ಹೂಗಳಾಗಿದ್ದಾರೆ. ಆದ್ದರಿಂದ ತಂದೆಯು ಒಂದೊಂದು ಹೂವನ್ನು ನೋಡುತ್ತಾರೆ. ಇವರಲ್ಲಿ ಏನು ಕೊರತೆಗಳಿವೆ? ಈ ಕೊರತೆಯು ಇವರಿಂದ ಹೊರಟು ಹೋದರೆ ಬಹಳ ಸೇವೆ ಮಾಡಬಲ್ಲರು. ತಂದೆಯು ತೋಟದ ಮಾಲೀಕರಾಗಿದ್ದಾರಲ್ಲವೇ? ಸಭೆಗೆ ಬಂದು ಹಿಂದೆ ಇರುವಂತಹ ಒಂದೊಂದು ಹೂವನ್ನು ನೋಡಬೇಕೆಂದು ಮನಸ್ಸಾಗುತ್ತದೆ. ಏಕೆಂದರೆ ಒಳ್ಳೊಳ್ಳೆ ಮಕ್ಕಳು ಹಿಂದೆ ಕುಳಿತಿರುತ್ತಾರೆ. ಒಳ್ಳೊಳ್ಳೆ ಮಹಾರಥಿ ಮಕ್ಕಳು ಮುಂದೆ ಕುಳಿತುಕೊಳ್ಳಬೇಕಾಗಿದೆ. ಇದರಲ್ಲಿ ಯಾರಿಗೂ ಸಹ ಕಷ್ಟವೆನಿಸುವ ಮಾತಿಲ್ಲ. ಒಂದು ವೇಳೆ ಬೇಸರವಾಗಿ ಮುನಿಸಿಕೊಂಡರೆ ತಮ್ಮ ಅದೃಷ್ಟದೊಂದಿಗೆ ಮುನಿಸಿಕೊಳ್ಳುತ್ತಾರೆ. ಮುಂದಿರುವಂತಹ ಮಕ್ಕಳನ್ನು ನೋಡಿ ನೋಡಿ ಅಪಾರ ಖುಷಿಯಾಗುತ್ತದೆ. ಇವರು ಬಹಳ ಚೆನ್ನಾಗಿದ್ದಾರೆ, ಇವರಲ್ಲಿ ಸ್ವಲ್ಪ ಬಲಹೀನತೆ ಇದೆ, ಇವರು ಬಹಳ ಸ್ವಚ್ಛವಾಗಿದ್ದಾರೆ, ಇವರಲ್ಲಿ ಸ್ವಲ್ಪ ತುಕ್ಕಿದೆ. ಈ ಎಲ್ಲ ಅಪವಿತ್ರತೆಯನ್ನು ತೆಗೆಯಬೇಕು. ತಂದೆಯಂತೆ ಪ್ರೀತಿ ಮಾಡೋರು ಯಾರೂ ಇಲ್ಲ. ಸ್ತ್ರೀಗೆ ತನ್ನ ಪತಿಯೊಂದಿಗೆ ಪ್ರೀತಿ ಇರುತ್ತದೆ, ಆದರೆ ಪತಿ ಅಷ್ಟೊಂದು ಪ್ರೀತಿಯಲ್ಲಿರು ಪ್ರೀತಿ ಇರುವುದಿಲ್ಲ. ಅವರು ಎರಡನೇ ಮೂರನೇ ಪತ್ನಿಯನ್ನು ಮಾಡಿಕೊಳ್ಳುತ್ತಾರೆ. ಪತ್ನಿಗೆ ತನ್ನ ಪತಿ ದೇಹ ಬಿಟ್ಟರೆ ಸಾಕು, ಬಹಳ ದುಃಖಿಯಾಗಿದ್ದಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾರೆ, ಪುರುಷರು ಒಂದು ಚಪ್ಪಲಿ ಹೋದರೆ ಮತ್ತೊಂದು ಮಾಡಿಸಿ ಮಾಡಿಕೊಂಡು ಬಿಡುತ್ತಾರೆ. ಶರೀರಕ್ಕೆ ಚಪ್ಪಲಿ ಎಂದು ಹೇಳಲಾಗುತ್ತದೆ. ಶಿವ ತಂದೆಗೂ ಲಾಂಗ್ ಬೂಟ್ ಅಂದರೆ ಬ್ರಹ್ಮ ಇದೆಯಲ್ಲವೇ? ನಾವು ನೆನಪು ಮಾಡುತ್ತೇವೆ, ಫಸ್ಟ್ ಕ್ಲಾಸ್ ಆಗುತ್ತೇವೆ ಎಂದು ಈಗ ನೀವು ತಿಳಿದಿದ್ದೀರಿ. ಕೆಲವು ಕೆಲವರು ಫ್ಯಾಷನ್ ಮಾಡುವವರಾಗಿದ್ದಾರೆ. ಆದ್ದರಿಂದ ನಾಲ್ಕೈದು ಜೊತೆ ಚಪ್ಪಲಿಯನ್ನಿಟ್ಟುಕೊಳ್ಳು ಕೊಂಡಿರುತ್ತಾರೆ. ಆದರೆ ಆತ್ಮನಿಗೆ ಒಂದೇ ಚಪ್ಪಲಿಯಾಗಿದೆ. ಹಾಗೆ ಕಾಲಿನ ಚಪ್ಪಲಿಯೂ ಒಂದೇ ಇರಬೇಕು. ಆದರೆ ಇದು ಫ್ಯಾಷನ್ ಆಗಿಬಿಟ್ಟಿದೆ. ತಂದೆಯಿಂದ ಯಾವ ಆಸ್ತಿಯನ್ನು ಪಡೆಯುತ್ತೇವೆಂದು ಈಗ ನೀವು ತಿಳಿದಿದ್ದೀರಿ.
ನಾವು ಆ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಸ್ವರ್ಗಕ್ಕೆ ವಂಡರ್ ಆಫ್ the world ಎಂದು ಹೇಳುತ್ತಾರೆ. ಅವಶ್ಯವಾಗಿ ಸ್ವರ್ಗ ಸ್ಥಾಪಕ ತಂದೆ ಸ್ವರ್ಗ ಸ್ಥಾಪನೆಯನ್ನು ಮಾಡುತ್ತಾರೆ. ಈಗ ನೀವು ಪ್ರತ್ಯಕ್ಷವಾಗಿ ಶ್ರೀಮತದಂತೆ ನಡೆದು ತಮಗಾಗಿ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೀರಿ. ಇಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಮಹಲುಗಳನ್ನು ಕಟ್ಟುತ್ತಾರೆ, ಆದರೆ ಇದೆಲ್ಲವೂ ವಿನಾಶವಾಗುತ್ತದೆ. ನೀವು ಅಲ್ಲಿ ಏನು ಮಾಡುತ್ತೀರಿ? ಇಲ್ಲಿ ನಮ್ಮ ಬಳಿ ಏನೂ ಇಲ್ಲವೆಂದು ಮನಸ್ಸಿನಲ್ಲಿ ಬರಬೇಕಾಗಿದೆ. ಹಾಗೆಯೇ ಹೊರಗೆ ಗೃಹಸ್ಥದಲ್ಲಿರುತ್ತಾ ಎಲ್ಲವೂ ತಂದೆಯದ್ದಾಗಿದೆ, ನಮ್ಮದೇನೂ ಇಲ್ಲ, ನಾವು ನಿಮಿತ್ತರಾಗಿದ್ದೇವೆಂದು ಅವರು ತಿಳಿದುಕೊಳ್ಳುತ್ತಾರೆ. ನಿಮಿತ್ತರು ಏನೂ ಇಟ್ಟುಕೊಳ್ಳುವುದಿಲ್ಲ. ತಂದೆಯು ಮಾಲೀಕರಾಗಿದ್ದಾರೆ, ಇದೆಲ್ಲವೂ ತಂದೆಯದಾಗಿದೆ. ಮನೆಯಲ್ಲಿದ್ದೂ ಸಹ ಈ ರೀತಿ ತಿಳಿದುಕೊಳ್ಳಿ. ಶ್ರೀಮಂತರ ಬುದ್ಧಿಯಲ್ಲಿ ಈ ಮಾತುಗಳು ಬರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಟ್ರಸ್ಟಿಯಾಗಿರಿ, ಏನೇ ಮಾಡುತ್ತಿದ್ದರೂ ತಂದೆಗೆ ತಿಳಿಸಿ. ಬಾಬಾ ಮನೆಯನ್ನು ಕಟ್ಟಲೆ ಎಂದು ಬರೆಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಹಾ ಬಲೆ ಕಟ್ಟಿ, ಆದರೆ ಟ್ರಸ್ಟಿಯಾಗಿರಿ. ತಂದೆಯು ಕುಳಿತಿದ್ದಾರಲ್ಲವೇ? ತಂದೆಯು ಹಿಂತಿರುಗುವಾಗ ಎಲ್ಲರೂ ಒಟ್ಟಿಗೆ ಹಿಂತಿರುಗುತ್ತಾರೆ, ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ನಿರಂತರ ನೀವು ನಿಮ್ಮ ರಾಜಧಾನಿಯಲ್ಲಿ ಹೊರಟು ಹೋಗುತ್ತೀರಿ. ತಂದೆಯು ಕಲ್ಪ ಕಲ್ಪ ನಮ್ಮನ್ನು ಪಾವನರನ್ನಾಗಿ ಮಾಡಲು ಬರಬೇಕು. ನಾನು ನನ್ನ ಸಮಯದಲ್ಲಿ ಬರುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಲ್ಲದರಿಂದ ಮಮತ್ವವನ್ನು ತೆಗೆದು ಒಬ್ಬ ಪ್ರಿಯ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಅಂತರ್ಮುಖಿಯಾಗಿ ತಮ್ಮ ಕೊರತೆಗಳನ್ನು ಪರಿಶೀಲನೆ ಮಾಡಿ ತೆಗೆಯಬೇಕಾಗಿದೆ. ಬೆಲೆಯುಳ್ಳಂತಹ ವಜ್ರವಾಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಹೇಗೆ ತಂದೆಯು ನಾವು ಮಕ್ಕಳಿಗೆ ಶೃಂಗರಿಸಿದ್ದಾರೆ ಹಾಗೆಯೇ ನಾವು ಸರ್ವರ ಶೃಂಗಾರ ಮಾಡಬೇಕು. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆಯಲ್ಲಿ ತೊಡಗಬೇಕು. ಟ್ರಸ್ಟಿಯಾಗಿರಬೇಕಾಗಿದೆ. ಇವತ್ತಿನ ವರದಾನವಾಗಿದೆ, ಬ್ರಾಹ್ಮಣ ಜೀವನದಲ್ಲಿ ಏಕರತನ ಪಾಠದ ಮೂಲಕ ಆತ್ಮೀಯ ಘನತೆಯಲ್ಲಿರುವಂತಹ ಸಂಪೂರ್ಣ ಪವಿತ್ರ ಭವ. ಈ ಬ್ರಾಹ್ಮಣ ಜೀವನದಲ್ಲಿ ಏಕರತನ ಪಾಠ ಪಕ್ಕಾ ಮಾಡಿಕೊಂಡು ಪವಿತ್ರತೆಯ ಘನತೆಯನ್ನು ಧಾರಣೆ ಮಾಡಿ. ಆಗ ಇಡೀ ಕಲ್ಪದಲ್ಲಿ ಈ ಆತ್ಮೀಯ ಘನತೆಯಿಂದ ನಡೆಯುತ್ತಾ ಹೋಗುವಿರಿ. ತಮ್ಮ ಆತ್ಮೀಯ ಘನತೆ ಮತ್ತು ಪವಿತ್ರತೆಯ ಹೊಳಪು ಪರಂಧಾಮದಲ್ಲಿ ಸರ್ವ ಆತ್ಮರಿಗಿಂತಲೂ ಶ್ರೇಷ್ಠವಾಗಿದೆ. ಆದಿ ಕಾಲದಲ್ಲಿ ದೇವತಾ ಸ್ವರೂಪದಲ್ಲಿಯೂ ಸಹ ಈ ವ್ಯಕ್ತಿತ್ವ ವಿಶೇಷವಾಗಿರುತ್ತದೆ. ನಂತರ ಮಧ್ಯಕಾಲದಲ್ಲೂ ಸಹ ನಿಮ್ಮ ಚಿತ್ರಕ್ಕೆ ವಿಧಿಪೂರ್ವಕವಾಗಿ ಪೂಜೆಯಾಗುವುದು. ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನದ ಆಧಾರ ಪವಿತ್ರತೆಯ ಘನತೆ. ಆದ್ದರಿಂದ ಎಲ್ಲಿಯವರೆಗೆ ಬ್ರಾಹ್ಮಣ ಜೀವನದಲ್ಲಿ ಜೀವಿಸಿರೋ ಅಲ್ಲಿಯವರೆಗೆ ಸಂಪೂರ್ಣ ಪವಿತ್ರವಾಗಿರಲೇಬೇಕು. ಇವತ್ತಿನ ಸ್ಲೋಗನ್ ಆಗಿದೆ, ತಾವು ಸಹನಶೀಲತೆಯ ದೇವ ಮತ್ತು ದೇವಿಯಾದಾಗ ಬೈಗುಳ ಹಾಕುವವರು ಸಹ ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾರೆ. ಓಕೆ, ಓಂ ಶಾಂತಿ.